Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ, ತ್ರಿವಿಕ್ರಮ್ ಮೋಕ್ಷಿತ ಆಯ್ತಾ, ಇದು ಒಂದೇ ಒಂದು ಟಾಸ್ಕಲ್ಲಿ ಜೋಡಿಯಾಗಿದ್ದಾರೆ. ಈ ಟಾಸ್ಕಲ್ಲಿ ಜೋಡಿಯಾಗಿ ಟಾಸ್ಕ್ ಆಡ್ತಾ ಇದ್ದಾರೆ. ಏನು ರೆಸ್ಟೋರೆಂಟ್ ಟಾಸ್ಕ್ ಇದೆ, ಅದರಲ್ಲಿ ಜೋಡಿಯಾಗಿ ಟಾಸ್ಕ್ ಆಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಏನು ಆಯಿತಾ, ಸಂಡೇ ಎಪಿಸೋಡಲ್ಲಿ ನಡೆಯದಂತಹ ಕೆಲವೊಂದು ವಿಷಯಗಳು, ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಮಧ್ಯೆ ನಡೆದಂತಹ ಕೆಲವೊಂದು ಕ್ಯೂಟ್ ಕ್ಯೂಟ್ ಚಿಕ್ಕ ಚಿಕ್ಕ ವಿಷಯಗಳು ನಮ್ಮ ಜನರ ಮನಸ್ಸಲ್ಲಿ ಎಷ್ಟು ಆಳವಾಗಿ ಹೋಗಿದೆ ಅನ್ನೋದಕ್ಕೆ ಇನ್ಸ್ಟಾಗ್ರಾಮಲ್ಲಾಗ್ಬೋದು, ಯೂಟ್ಯೂಬಲ್ಲಾಗ್ಬೋದು, ಟ್ವಿಟ್ಟರಲ್ಲಾಗ್ಬೋದು, ಫೇಸ್ಬುಕ್ಕಲ್ಲಾಗ್ಬೋದು, ಫುಲ್ ಟ್ರೆಂಡಿಂಗಲ್ಲಿರುವಂತಹ ಜೋಡಿ ಯಾವುದು ಅಂದರೆ ತ್ರಿವಿಕ್ರಮ್ ಮೋಕ್ಷಿತ ಜೋಡಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಜನ ಫಿದಾಗೋಗ್ಬಿಟ್ಟಿದ್ದಾರೆ. ಇಷ್ಟು ದಿನದವರೆಗೂ ಯಾರೂ ಕೂಡ ಅಷ್ಟೆಲ್ಲ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಬಟ್ ಸಂಡೇ ಎಪಿಸೋಡಿನ ನಂತರ ಟ್ವಿಟ್ಟರಲ್ಲಾಗಿರ್ಬೋದು, ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಟ್ರೆಂಡಿಂಗ್ ಜೋಡಿಯಾಗಿದ್ದಾರೆ ನಮ್ಮ ಮುದ್ದಾದ ಜೋಡಿ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವರು. ನಿಜವಾಗ್ಲೂ ಟ್ರೆಂಡಿಂಗಲ್ಲಿದ್ದಾರೆ ಅಂದ ತಕ್ಷಣ ನನಗೂ ಕೂಡ ಸ್ವಲ್ಪ ಓಕೆ, ನಾವೇನೋ ಅಂದ್ಕೊಂಡಿದ್ದು ಹಂಗಾಯ್ತಲ್ಲ ಅಂತ ಅನ್ನಿಸ್ತಾ ಇದೆ. ಅದಲ್ಲದೆ ಇನ್ನೂ ನಿಮಗೆ ಕ್ಲಿಯಾರಿಟಿಯಾಗಿ ಹೇಳಬೇಕು ಅಂತಂದರೆ, ಸಂಡೇ ಎಪಿಸೋಡಿನ ನಂತರ ನಡೆದಂತಹ ಕೆಲವೊಂದು ಬೆಳವಣಿಗೆಗಳು ಆಯಿತಾ ಜನರ ಮನಸ್ಸೊಳಗಡೆ ಹೋಗಿದೆ ಗಾಢವಾಗಿ. ಇಲ್ಲಲ್ಲ, ತ್ರಿವಿಕ್ರಮ್ಗೆ ಮೋಕ್ಷಿತ ಬಗ್ಗೆ ಏನೋ ಒಂದು ಕ್ರಶ್ ಇದೆಯಲ್ವಾ, ಏನೋ ಒಂದು ಲವ್ ಇದೆ, ಒಂದು ಸಾಫ್ಟ್ ಕಾರ್ನರ್ ಇದೆ ಅಂತ ಪ್ರೇಕ್ಷಕರಿಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. ಅಂದರೆ ತ್ರಿವಿಕ್ರಮ್ ಅವರ ಮುದ್ದಾದ ನೋಟ ಇರ್ಬೋದು, ಮೋಕ್ಷಿತರ ಮುಖದಲ್ಲಿ ಬರುವ ನಗು ಇರ್ಬೋದು, ಎರಡೂ ಕೂಡ ತುಂಬ ಕ್ಯೂಟ್ ಆಗಿದೆ. ನೋಡುವಂತಹವರ ಮನಸ್ಸಿನ ಒಳಗಡೆ ಗಾಢವಾಗಿ ಇಳಿತಾ ಇದೆ. ಯಾಕೆಂದರೆ ಇದೆಲ್ಲ ಕೂಡ ಒಂದು ಸಂತೋಷನೇ ಅಂತ ನಾನು ಹೇಳ್ತೀನಿ. ಇದೆಲ್ಲ ಕೂಡ ಆಯಿತಾ ಒಂದು ಅಂದರೆ ಒಂದು ಹ್ಯಾಪಿನೆಸ್ಸಾಗಿ ಫೀಲ್ ಮಾಡ್ತಾ ಇದ್ದಾರೆ ಪ್ರೇಕ್ಷಕರು. ನನ್ನ ಒಂದು ಚಾನಲಲ್ಲಿ ಆಯಿತಾ, ಮೊದಲಿನಿಂದ ನಂದು ಮೊದಲೊಂದು ಚಾನಲ್ ಇತ್ತು, ನಿಮಗೆ ಗೊತ್ತಿರ್ಬೋದು, ಜೋ Talks ಅಂತ. ಅದರಲ್ಲಿ ಕೆಲವೊಂದು ವಿಡಿಯೋಗಳನ್ನೆಲ್ಲ ಮಾಡಿದ್ದೆ. ಅದನ್ನೆಲ್ಲ ಮೊದಲು ನೋಡಿದಂತಹ ವೀಕ್ಷಕರು ಯಾರಿದ್ದಾರೆ ಅವರು ಈಗ ಬಂದು ಕಮೆಂಟ್ ಮಾಡ್ತಿದ್ದಾರೆ, ಹೌದಲ್ವಾ ಮೇಡಮ್, ನೀವು ಮೊದಲು ಹೇಳ್ತಾ ಇದ್ರಿ ಅಲ್ವಾ ತ್ರಿವಿಕ್ರಮ್ ಮೋಕ್ಷಿತನ ಬಗ್ಗೆ, ಮೋಕ್ಷಿತನ್ಗೆ ಮತ್ತು ತ್ರಿವಿಕ್ರಮ್ಗೆ ಏನೋ ಒಂದು ಒಂದು ಅವರಿಬ್ಬರ ಮಧ್ಯೆ ಏನೋ ಒಂದು ಕ್ಯೂಟ್ ರಿಲೇಷನ್ಶಿಪ್ ಇದೆ ಅಂತ ನೀವು ಹೇಳ್ತಾ ಇದ್ರಿ. ಬಟ್ ನಾವು ಅದನ್ನು ನಂಬಿರಲಿಲ್ಲ, ನಿಮ್ಮನ್ನು ಬೈತಾ ಇದ್ದು. ಬಟ್ ಈಗ ಅದೇ ನಿಜವಾಗಿದೆ, ನಮಗೂ ಹಂಗೆ ಅನ್ನಿಸ್ತಾ ಇದೆ, ನಾವು ನೋಡಿ ಖುಷಿ ಪಡ್ತಾ ಇದ್ವಿ. ಏನು ಒಂದು ರೆಸ್ಟೋರೆಂಟ್ ಟಾಸ್ಕ್ ಕೊಟ್ಟಿದ್ದಾರೆ, ಅದರಲ್ಲಿ ಅವರಿಬ್ಬರು ಒಂದೇ ಟೀಮಲ್ಲಿರೋದು ನಮಗೆ ತುಂಬ ಖುಷಿ ತಂದಿದೆ. ಅವರಿಬ್ಬರು ನೋಡಿ ನಮಗೆ ತುಂಬ ಖುಷಿಯಾಗಿದೆ. ಆಮೇಲೆ ಸಂಡೇ ಎಪಿಸೋಡಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿ ಮೋಕ್ಷಿ ಅಂತ ಕರೆದಿದ್ದಿರ್ಬೋದು, ಆಮೇಲೆ I am your fan ಅಂತ ಹೇಳಿದ್ದಿರ್ಬೋದು ಮೋಕ್ಷಿಗೆ ತ್ರಿವಿಕ್ರಮ್ ಅವರು. ಅದೇ ರೀತಿ ನಮ್ಮ ಮೋಕ್ಷಿತ್ ಅವರು ತ್ರಿವಿಕ್ರಮ್ ಅವರು ಏನು ಪ್ರ್ಯಾಂಕ್ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ತಾರೆ, ಅವರು ಜಿಮ್ ಏರಿಯಾದಲ್ಲಿ ಕೂತ್ಕೊಂಡು ಹತ್ತಿದ್ದಿರ್ಬೋದು. ಆಮೇಲೆ ಮಂಡೇ ಎಪಿಸೋಡಲ್ಲಿ ತ್ರಿವಿಕ್ರಮ್ ಅವರು ವಾಪಸ್ ಬಂದ ನಂತರ ಮೋಕ್ಷಿತ್ ಅವರು ಬೇಕು ಅಂತಲೇ ಅವ್ರ ಮುಂದೆ ಎರಡು ಮೂರು ಸರಿ ಹೋಗಿದ್ದಿರ್ಬೋದು. ಮೋಕ್ಷಿತನ್ನ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿ ಮೋಕ್ಷಿ ಓ ನಾನು ನಿಮ್ಮ ಫ್ಯಾನ್ಸ್ ಅಂತ ಹೇಳಿದ್ದೆ ಮಾತಾಡಲ್ವಾ ಅಂತ ಹೇಳಿದ್ದಿರ್ಬೋದು. ಇದೆಲ್ಲವೂ ಕೂಡ ನೋಡುವಂತಹ ಪ್ರೇಕ್ಷಕರಿಗೆ ಸ್ವಲ್ಪ ಕ್ಯೂಟಾಗಿ ಅನಿಸಿದೆ. ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮೋಕ್ಷಿಗೆ ಸಂಡೇ ಎಪಿಸೋಡ್ ತನಕ ಇದ್ದಂತಹ ಫ್ಯಾನ್ಸ್ ಇವಾಗ ತ್ರಿಬಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸಂಡೇ ಎಪಿಸೋಡ್ ತನಕ ಒಂದು ಒಂದು ಹಂತದ ಫ್ಯಾನ್ಸ್ ಇದ್ದರು, ಬಟ್ ಸಂಡೇ ಎಪಿಸೋಡಿನ ನಂತರ ತ್ರಿಬಲ್ ಆಗೋಗಿದ್ದಾರೆ ಅಂತಲೇ ಹೇಳ್ಬೋದು ಫ್ಯಾನ್ಸು. ಯಾಕೆಂದರೆ ನಮಗೆ ಟ್ವಿಟ್ಟರ್ ಕಮೆಂಟ್ಸಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅದೇ ರೀತಿ ಯೂಟ್ಯೂಬಲ್ಲಿರ್ಬೋದು, ಇನ್ಸ್ಟಾಗ್ರಾಮಲ್ಲಿರ್ಬೋದು ನೋಡಿದರೆ ಗೊತ್ತಾಗುತ್ತೆ ನಮಗೆ. ನಾನಂತೂ ಹೇಳೋದಿಷ್ಟೇ, ತ್ರಿವಿಕ್ರಮ್ ಮೋಕ್ಷಿತ ಒಂಥರ ಮುದ್ದಾದ ಜೋಡಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಲ್ಲೂ ಕೂಡ ಒಂಥರ ನಿಬ್ಬ ನಿಬ್ಬಿಗಳ ಥರ ಆಡ್ದೇನೆ, ಇಪ್ಪತ್ನಾಲ್ಕು ಗಂಟೆ ಜೊತೆಯಲ್ಲೇ ಅಂಟ್ಕೊಂಡಿರ್ದೇನೆ, ಇಪ್ಪತ್ನಾಲ್ಕು ಗಂಟೆ ಏನೋ ಒಂಥರ ಫ್ಲರ್ಟ್ ಮಾಡ್ದೇನೆ, ತುಂಬ ಸೆನ್ಸೇಬಲ್ ಜೋಡಿ ಅಂತಲೇ ಹೇಳ್ಬೋದು. ತುಂಬ ಮೆಚ್ಯೂರಿಟಿಯಾಗಿ, ಅಂದರೆ ದೂರದಿಂದನೇ ಆಯಿತಾ ಮಾತುಕತೆಗಳನ್ನು ನಡೆಸುವಂಥವ್ರು, ಕಣ್ಣಲ್ಲೇ ಮಾತನಾಡುವುದನ್ನು ಕಲಿತಿರುವ ನಮ್ಮ ತ್ರಿವಿಕ್ರಮ್ ಅವರು. ಅಂದರೆ ಅವ್ರ ನೋಟ ಇದೆಯಲ್ಲ, ತ್ರಿವಿಕ್ರಮ್ ಅವ್ರ ನೋಟ ಎಷ್ಟು ಇನೋಸೆಂಟಾಗಿ ನೋಡ್ತಾರಲ್ಲ, ಅದಂತೂ ನನಗೆ ತುಂಬ ಇಷ್ಟ. ನಾನು ಇಲ್ಲಿ ಎಲ್ಲರಿಗೂ ಒಂದೇ ಹೇಳೋದು, ಒಂದು ಜೋಡಿನ ನೋಡಿ ಆನಂದ ಪಡೋದ್ರಲ್ಲಿ ತಪ್ಪೇನಿಲ್ಲ ಅಂತೀನಿ ನಾನು. ಅದ್ರಲ್ಲಿ ತಪ್ಪೇನಿದೆ? ಇವಾಗ ಮೋಕ್ಷಿತ ತ್ರಿವಿಕ್ರಮ್ ಅವರನ್ನ ನೋಡಿ ನಾವು ಒಂದು ಆನಂದ ಪಡೋದಿದೆಯಲ್ಲ, ನಮಗೂ ಅದು ಹ್ಯಾಪಿನೆಸ್ ಕೊಡುತ್ತೆ ಆಯಿತಾ. ಹಂಗಾಗಿ ತುಂಬ ಪ್ರೇಕ್ಷಕರು ಸಂಡೇ ಎಪಿಸೋಡಿನ ನಂತರ ಅವರಿಬ್ಬರನ್ನು ತುಂಬ ಆಯಿತಾ, ಹೆಂಗೆ ಅಂತಂದರೆ ಅವರಿಬ್ಬರನ್ನ ನೋಡೋಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಅದು ಎಕ್ಸ್ಪೆಷಲಿ ಮಂಡೇ ಎಪಿಸೋಡ್ ನಂತರ ಓಕೆ ನಿನ್ನ ರೆಸ್ಟೋರೆಂಟ್ ಟಾಸ್ಕ್ ಬಂತು, ಇಬ್ಬರು ಒಂದೇ ಟೀಮಲ್ಲಿ ಇದ್ದಾರೆ ಅಂತ ಗೊತ್ತಾದ್ಮೇಲಂತೂ ಮೋಕ್ಷಿ ತ್ರಿವಿಕ್ರಮ್ ಮೋಕ್ಷಿ ತ್ರಿವಿಕ್ರಮ್ ಅನ್ನೋ ಫ್ಯಾನ್ಸ್ ತುಂಬಾ ಜಾಸ್ತಿ ಆಗೋಗಿದ್ದಾರೆ. ನನಗೂ ತುಂಬ ಇಷ್ಟ ಆಯಿತು. ಅದಲ್ಲದೆ ಇನ್ನೂ ಕೆಲವೊಂದು ವಿಷಯಗಳು ಹೇಳ್ಬೇಕು ನಾನು. ಮೋಕ್ಷಿತ ಆಗಲಿ ತ್ರಿವಿಕ್ರಮ್ ಆಗಲಿ ಯಾವತ್ತೂ ಕೂಡ ಅವರಿಗೆ ಒಂದು ಸ್ಪೇಸ್ ಇದೆ, ಆ ಸ್ಪೇಸನ್ನು ಬಿಟ್ಬಿಟ್ಟು ಅವ್ರು ಯಾವತ್ತೂ ಕೂಡ ಅದು ಬಿಟ್ಟು ಅವ್ರು ಬಂದಿದ್ದೇ ಇಲ್ಲ. ಅವರಿಗೆ ಅಂತ ಒಂದು ಡಿಗ್ನಿಟಿ ಇದೆ, ಆ ಡಿಗ್ನಿಟಿನ ತುಂಬ ಚೆನ್ನಾಗಿ ಕಾಪಾಡ್ತಾ ಇದ್ದಾರೆ. ತುಂಬ ಇಷ್ಟ ಆಯಿತು ನನಗೆ. ಅದಲ್ಲದೆ ಯಾರ್ಯಾರಿಗೆ ಆಯಿತಾ ಮೋಕ್ಷಿ ತ್ರಿವಿಕ್ರಮ್ ಅವರು ಒಂದೇ ಟೀಮಲ್ಲಿ ಇದ್ದ ಇರೋದು ಇಷ್ಟ ಆಗಿದೆ ಕಮೆಂಟ್ ಮಾಡಿ. ಅದೇ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ ಇಷ್ಟು ಹತ್ತು ಸೀಸನ್ನಲ್ಲಿ ಯಾವುದೇ ಜೋಡಿ ಒಟ್ಟಿಗೆ ಇದ್ದರೂ ಕೂಡ ನಮ್ಮ ಪ್ರೇಕ್ಷಕರು ಬೈಯೋರು, ಏ ಏನು ಇವರು ಇಲ್ಲಿಗೆ ಲವ್ ಮಾಡೋಕ್ಕೆ ಬರ್ತಾರ, ಇವ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತೇಳಿ ತುಂಬ ಕಮೆಂಟ್ ಹಾಕೋರು. ಬಟ್ ಬಿಗ್ ಬಾಸ್ ಹಿಸ್ಟ್ರಿಲಿನೇ ಮೊದಲ ಬಾರಿಗೆ ಒಂದು ಜೋಡಿನ ಒಂದೇ ಟೀಮಲ್ಲಿ ಇರಬೇಕು, ಜೊತೆಯಾಗಿ ಮಾತಾಡಬೇಕು ಅಂತ ಪ್ರೇಕ್ಷಕರು ಬಯಸ್ತಿರೋದು ನೋಡಿದರೆ ಖಂಡಿತವಾಗಿ is a best ಜೋಡಿ ಅನಿಸುತ್ತೆ. ಇಷ್ಟೂ ಸೀಸನ್ಗಳಲ್ಲಿ ಯಾವ ಜೋಡಿಗೂ ಕೂಡ ಇವರಿಬ್ಬರು ಒಟ್ಟಿಗೆ ಇರಬೇಕು, ಮಾತಾಡಬೇಕು, ಅವರಿಗಿರುವಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ದೂರ ಮಾಡ್ಕೋಬೇಕು ಅಂತ ಯಾವ ಜೋಡಿ ನೋಡಿ ಯಾವ ಪ್ರೇಕ್ಷಕರು ಹೇಳಿದ್ದಿಲ್ಲ. ಆದರೆ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ ಅವ್ರು ನೋಡಿ ಪ್ರೇಕ್ಷಕರು ಹೇಳ್ತಿರೋದು ಒಂದೇ ಮಾತು, ನೀವಿಬ್ಬರು ಒಂದೇ ಟೀಮಲ್ಲಿ ಗೇಮ್ ಆಡಿ, ನೀವಿಬ್ರು ಏನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ನಿಮ್ಮ ಮಧ್ಯೆ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಒಂದು ಸಕ್ಸಸ್ ಏನು ಬೇಕು ಮೋಕ್ಷಿತಾ ತ್ರಿವಿಕ್ರಮ್ ಅವ್ರಿಗೆ? ಪ್ರೇಕ್ಷಕರು ಕೊಡುವಂತಹ ಏನಿದೆ ಆಯ್ತಲ್ಲ ಒಂದು, ಅಂದರೆ ಅವರನ್ನು ನೋಡಿ ಖುಷಿ ಪಡ್ತಾರಲ್ಲ, ಅದಕ್ಕಿಂತ ಸಕ್ಸಸ್ ನಿನ್ನೇನು ಬೇಕು? ನಾನು ತ್ರಿವಿಕ್ರಮ್ ಮೋಕ್ಷಿತನ್ನ ಆಯಿತಾ ನೋಡಿ ಆಯಿತಾ ಯಾರ್ಯಾರೆಲ್ಲ ಅವರಿಬ್ಬರು ಮಾತಾಡಬೇಕು ಅಂತಿದ್ದಾರೆ, ಅವರಿಬ್ಬರು ಒಂದೇ ಟೀಮಲ್ಲಿ ಇರಬೇಕು ಅಂತಿದ್ದಾರೆ ಅಂಥ ಪ್ರೇಕ್ಷಕರಿಗೆ ಹೇಳೋದು ನಾನು ಇಷ್ಟೇ. ನೀವು ನೋಡುವ ಕಣ್ಣೋಟ ಇದೆಯಲ್ಲ ಆಯಿತಾ, ಅದನ್ನು ನೀವು ಎಷ್ಟು ಒಳ್ಳೇದ ರೀತಿಲಿ ಹೇಳ್ತಾ ಇದ್ದೀರಲ್ಲ ಅದು ಆಯಿತಾ ನಿಮಗಿರುವಂತಹ ಒಂದು ವ್ಯಕ್ತಿತ್ವ ಅನ್ನುವಂಥ. ಯಾವಾಗಲೂ ಅಷ್ಟೇ, ನಾವು ಯಾವಾಗಲೂ ಒಳ್ಳೆಯದನ್ನು ನೋಡಿ ಆನಂದಿಸ್ಬೇಕು, ಒಳ್ಳೆಯದನ್ನು ಓಕೆ ಚೆನ್ನಾಗಿದ್ದಾರಾ ಚೆನ್ನಾಗಿರಲಿ ಬಿಡಿ ಅಂತ ಅನ್ಬೇಕು. ಅದು ಬಿಟ್ಟು ಅದರಲ್ಲಿ ಮೊಸರಲ್ಲಿ ಕಲ್ಲು ಹುಡುಕ್ದಂಗೆ ಕಲ್ಲು ಹುಡ್ಕಕ್ಕೆ ಹೋಗ್ಬಾರ್ದು. ಮೋಕ್ಷಿತ ಏನೋ ಒಂದು ಮಾಡಬಾರ್ದು ತಪ್ಪು ಮಾಡಿದಾಳೆ ಅನ್ನೋ ರೀತಿ ಅದನ್ನೊಂದು ಬಿಂಬಿಸೋದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಅವೆಲ್ಲ ಎಲ್ಲರ ಜೀವನದಲ್ಲೂ ಕೆಲವೊಂದು ವಿಷಯಗಳು ನಡೆದಿರ್ತವೆ. ಹಂಗಂತ ಹೇಳ್ಬಿಟ್ಟು ಮೋಕ್ಷಿತ ಹಂಗಾದ್ರೆ ಜೀವನದಲ್ಲಿ ಬದುಕದೇ ಬೇಡವಾ, ಹಂಗಾದ್ರೆ ಮೋಕ್ಷಿತ ಲವ್ವೇ ಮಾಡಬಾರ್ದ, ಮೋಕ್ಷಿತ ನಿನ್ನ ಜೀವನದಲ್ಲಿ ಏನನ್ನೂ ಮಾಡಬಾರ್ದ ಆಯಿತಾ? ಗ್ರೋ ಅಪ್ ಆಯಿತಾ, ಅಷ್ಟೆಲ್ಲ ಥಿಂಕ್ ಮಾಡಬೇಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಕೆಟ್ಟ ಘಟನೆಗಳು ನಡೆದಿರ್ತವೆ. ಹಂಗಂತ ಹೇಳ್ಬಿಟ್ಟು ಮೋಕ್ಷಿತನ ಮುಂದಿನ ಲೈಫು ಚೆನ್ನಾಗಿರ್ಬಾರ್ದು ಅಂತ ಅನ್ನೋದಿದೆಯಲ್ಲ, ಅದು ನಿಮ್ಮ ಒಂದು ವ್ಯಕ್ತಿತ್ವನ ತೋರಿಸುತ್ತೆ. ಅದಲ್ಲದೆ ತ್ರಿವಿಕ್ರಮ್ ಅವರು ಅಷ್ಟೇನು ಮೆಚುರಿಟಿ ಇಲ್ದಿರೋಂಥ ಮನುಷ್ಯ ಅಲ್ಲ, ತುಂಬ ಮೆಚುರಿಟಿ ಇದೆ. ಹೊರಗಡೆ ಬಂದು ಇದು ಎಲ್ಲದನ್ನೂ ನೋಡಿದರೂ ಕೂಡ ಮೋಕ್ಷಿತನ ಹತ್ರ ಮಾತಾಡಿ ಸಾರ್ಟ್ ಔಟ್ ಮಾಡ್ಕೋಣ ಅಂತ ಕೆಪಾಸಿಟಿ ತ್ರಿವಿಕ್ರಮ್ ಅವ್ರಿಗಿದೆ. ಹಾಗಾಗಿ ಮೋಕ್ಷಿತನ ಬಗ್ಗೆ ನೀವು ಎಷ್ಟೇ ನೆಗೆಟಿವ್ ಮಾಡಿದ್ರು, ನೀವು ಎಷ್ಟೇ ಏನೇ ಮಾಡಿದ್ರು ಅದು ತ್ರಿವಿಕ್ರಮ್ ಅವರು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳಲ್ಲ. ಅವ್ರು ಹೊರಗಡೆ ಬಂದು ನಿಜವಾಗ್ಲೂ ಮೋಕ್ಷಿತನ ಮೇಲೆ ಪ್ರೀತಿ ಇದ್ದರೆ, ಮೋಕ್ಷಿತನ ಮೇಲೆ ನಿಜವಾಗ್ಲೂ ಲವ್ ಇದ್ದರೆ ಹೊರಗಡೆ ಬಂದು ಮೋಕ್ಷಿತನ ಬಗ್ಗೆ ಈ ವಿಷಯನ ಕೇಳಿದರೂ ಕೂಡ ಮೋಕ್ಷಿತನ ಹತ್ರನೇ ಕೇಳಿ ಕ್ಲಿಯಾರಿಟಿ ತಗೊಳ್ಳೋವಂತಹ ವ್ಯಕ್ತಿತ್ವ ತ್ರಿವಿಕ್ರಮ್ ಅವರು. ಹಾಗಾಗಿ ನೀವು ಎಷ್ಟೇ ಏನೇ ಮಾಡಿದರೂ ತ್ರಿವಿಕ್ರಮ್ ಮೋಕ್ಷಿತನ ಬಗ್ಗೆ ಆಯಿತಾ ಪ್ರೀತಿ ಇರುವಂಥ ಜನರು ನಿಜವಾಗ್ಲೂ ತ್ರಿವಿಕ್ರಮ್ ಮೋಕ್ಷಿತಕ್ಕೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಅವರಿಬ್ಬರ ಒಂದು ಕ್ಯೂಟ್ ಮುದ್ದಾದ ಜೋಡಿನ ನಾವಂತೂ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ನೋಡಿ ಖುಷಿ ಪಡ್ತಾ ಇದ್ದೀವಿ. ನೀವು ಅದೇ ರೀತಿ ನೋಡಿ ಖುಷಿ ಪಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.